ಇದ್ರಲ್ಲ
ಏನಿಲ್ಲ ಸರ್, ಇನ್ನೇ ಬಂದು ತುಂಬ ದಿನ ಆಯ್ತು.
ಅಪರೂಪ ಆಯ್ತು, ತುಂಬಾ ದಿನ ಆಯ್ತು ಮಾತು.
ಹೇಳಿ ಸರ್.
ಇವತ್ತು ಎಲ್ಲ ಕಡೆ ಗ್ರಾಮಗಳಿಗೆ ಭೇಟಿ ನೀಡ್ತಾ ಇದ್ದೀರಿ ಸರ್, ಏನು ವಿಶೇಷ?
ಹೋರಾಟ ನಡೆಸ್ತಾ ಇದ್ದಾರೆ
ಗ್ರಾಮ ಸಂದರ್ಶನ ಜೊತೆಗೆ ಕುಡಿಯೋ ನೀರಿನ ಘಟಕಗಳು, ಅಂಗನವಾಡಿ ನವೀಕರಣ ಬಾಷ್ ಕಂಪ್ನಿಯವರಿಂದ, ಮತ್ತು ಪಂಚಾಯಿತಿಯಿಂದ ಅಂಗನವಾಡಿ ಕಟ್ಟಡ ಉದ್ಘಾಟನೆ, ಈ ರೀತಿ ಎಲ್ಲ ಕಡೆನೂ ಓಡಾಡಿ ಇವತ್ತು ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ನೆರವೇರಿಸಿದ್ದೀವಿ.
ಸರ್, ಈಗ ಸೆಷನ್ ನಿನ್ನೆ ಮುಗಿದಿದೆ. ಆ, ಸಾಕಷ್ಟು ಅಬಕಾರಿ ಇಲಾಖೆ ವಿಚಾರವಾಗಿ ವಿರೋಧ ಪಕ್ಷಗಳು ಆರೋಪ ಮಾಡಿದ್ವು. ಅಬಕಾರಿ ಸಚಿವರು ರಾಜೀನಾಮೆ ಕೊಡಬೇಕು ಅನ್ನೋ ಒತ್ತಾಯ ಮಾಡಿದ್ರು ಸರ್.
ಅಬ್ಕಾರಿ ವಿಚಾರ ಇವತ್ತಿಂದ ಇರ್ತಕ್ಕಂಥದ್ದಲ್ಲ. ಅಬ್ಕಾರಿ ಇಲಾಖೆ ಮಂತ್ರಿಗಳು ಯಾರ್ಯಾರು ಅವರೇ, ಅವ್ರು ಯಾರೂ ಕೂಡ ಎಲ್ಲರ ಮೇಲೂ ಕೂಡ ಆಪಾದನೆ ಬಂದಿರತಕ್ಕಂಥದ್ದು, ಯಾರೂ ರಾಜೀನಾಮೆ ಕೊಟ್ಟಿಲ್ಲ. ಆಮೇಲೆ ನೇರವಾಗಿ ಅಬ್ಕಾರಿ ಮಂತ್ರಿಗಳು ಎಲ್ಲೂ ಕೂಡ ಆಡಿಯೋನಲ್ಲಾಗಲಿ ವಿಡಿಯೋನಲ್ಲಾಗಲಿ ಇನ್ವಾಲ್ವ್ ಆಗಿಲ್ಲ. ಯಾರೋ ಯಾರೋ ಯಾರ ಬಗ್ಗೆನೋ ಮಾತಾಡೋದಕ್ಕೆ ಈಗ ನನ್ನ ವಿಚಾರನ ಯಾರೋ ನಿಂತ್ಕೊಂಡು ಬಾಲಣ್ಣ ನನಗೆ ನಮಗೆ ಕಮಿಷನ್ ಕೇಳ್ದ, ಕಾಸು ಕೇಳ್ದ ಅಂತ ಯಾರೋ ಯಾರು ಯಾರೋ ಮಾತಾಡ್ಬಿಟ್ಟು ಆಡಿಯೋನ ಅದು ಹಾಕಿದ್ರೆ ನಾನು ಜವಾಬ್ದಾರಿ ಹಾಕಾಯ್ತದ? ನಾನೇನಾರು ಇನ್ವಾಲ್ವ್ ಆಗಿದರೆ, ನಾನೇನಾದ್ರು ಮಾತಾಡಿದರೆ, ನನ್ನ ಏನಾದ್ರು ಆಡಿಯೋ ವಿಡಿಯೋ ಇದ್ದರೆ ನೀವು ಅದನ್ನು ಹಾಕಿದ್ರೆ ಅವ್ರ ಜವಾಬ್ದಾರಿ ಹೊರ್ಬೋದು. ಯಾರೋ ಮಾಡಿರೋದಕ್ಕೆ ಇವ್ರಿಗೆ ಯಾಕೆ ಜವಾಬ್ದಾರಿ ಮಾಡೋಂಥ ವಿಚಾರ ಸರಿ ಇಲ್ಲ. ಅದಕ್ಕೆ ಅದು ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ.
ವಿಪಕ್ಷಗಳು ಮುಗಿಬಿದ್ದಿದ್ವು, ಇಡೀ ಸದನದಲ್ಲಿ ಅಹೋರಾತ್ರಿ ಧರಣಿ ಕೂಡ ಮಾಡಿದ್ರು ಸರ್.
ಅವ್ರಿಗೆ ಏನಾದರೂ ಮಾಡಿ ನಾವು ಒಂದು ವಿಕೆಟ್ನ ಬೀಳಿಸ್ಬೇಕು ಅಂತಕ್ಕಂಥ ಹರಸಾಹಸ ಮಾಡಿದ್ರು. ಹರಸಾಹಸ ಮಾಡಬೇಕಾದ್ರೆ ಸೂಕ್ತವಾದಂಥ ಮಾಹಿತಿ ತೊಗೊಂಬರ್ಬೇಕು, ಆಧಾರ ಇರಬೇಕು. ಏನೂ ಇಲ್ಲದೆ ಸುಮ್ಮ ಸುಮ್ಮನೆ ಯಾರೋ ಯಾರೋ ಯಾರ ಬಗ್ಗೆನೋ ಯಾರೋ ಎಲ್ಲೋ ಮಾತಾಡೋರೆ. ಅದಕ್ಕೆ ಇವರೇ ನೇರವಾಗಿ ಮಂತ್ರಿಗಳು ಯಾರು ಕೂಡ ನಮ್ಮ ಅವ್ರ ವಾಯ್ಸ್ ರೆಕಾರ್ಡ್ ಆಗಲಿ ಅವ್ರದ್ದು ಆಡಿಯೋ ಆಗಲಿ ಯಾವುದೂ ಇಲ್ಲ, ಅದರಿಂದ ಕೊಡೋ ಅವಶ್ಯಕತೆ ಇಲ್ಲ ಅಂಥೇಳಿ ಮಂತ್ರಿಗಳು ತೀರ್ಮಾನ ಮಾಡಿ ಅದ್ರ ಬಗ್ಗೆ ಸೂಕ್ತವಾದಂಥ ವಿಚಾರವನ್ನು ವಿಧಾನಸಭೆಯಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ.
ಸದನದಿಂದ ಆಚೆಗೂ ಕೂಡ ಹೋರಾಟ ಮಾಡ್ತೀವಿ ಅಂತ ಬಿಜೆಪಿ ಜೆ ಡಿ ಎಸ್ ಹೇಳಿದ್ರು.
ದಯಮಾಡಿ ಹೋರಾಟ, ವಿರೋಧ ಪಕ್ಷ ಇರೋದೇ ಹೋರಾಟ ಮಾಡಲಿಕ್ಕೆ ಮಾಡಲಿ, ಏನು ತೊಂದರೆ ಇಲ್ಲ.
ಸರ್.
ಈಗ ಒಂಬತ್ತನೇ ತಾರೀಕಿಂದ ಮೆಟ್ರೋ ದರ ಏರಿಕೆ ಮಾಡ್ತಾ ಇದ್ದಾರೆ ಅಂತ
ಶುರುವಾಗಿದೆ ಸರ್.
ಹೌದು, ಮೆಟ್ರೋ ಕೇವಲ ನಮ್ಮ ರಾಜ್ಯದ ಒಂದೇ ಅಲ್ಲ, ಅದು ಅದಕ್ಕೆ ಸಪ್ರೇಟ್ ಒಂದು ವಿಂಗೇ ಇದೆ. ಅವರೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡ್ತಕ್ಕಂಥದ್ದು.
ಸಿ ಎಂ ಬದಲಾವಣೆ ವಿಚಾರ.
ಸಿ ಎಂ ಬದಲಾವಣೆ ವಿಚಾರ ಸದ್ಯಕ್ಕೆ ಏನೋ ಅದ್ರ ಬಗ್ಗೆ ಚರ್ಚೆ ಇಲ್ಲ.
ಎಲ್ಲಿಗೆ ಬಂತು ಸರ್?
ನೋಡೋಣ ಏನಾಗ್ತದೆ ಅಂತೇಳಿ ಇನ್ನೂ ಹೈಕಮಾಂಡ್ ಏನೋ ಕರೆಸ್ತೀವಿ ಇಬ್ಬರನ್ನ ಅಂತ ಹೇಳಿದರೆ ಅದ್ರಲ್ಲಿ ಅಲ್ಲಿ ತೀರ್ಮಾನ ಮಾಡ್ತಾರೆ.
ಸರಿ, ಕನಕಪುರದಲ್ಲೂ ಕೂಡ ಸಾಕಷ್ಟು ಶಾಸಕರನ್ನ ಕರೆಸಿ ಶಕ್ತಿ ಪ್ರದರ್ಶನ ಮಾಡಿದ್ರು
ಅದನ್ನು ಯಾಕೆ ನೀವು ಶಕ್ತಿ ಪ್ರದರ್ಶನ ಅಂತೀರಾ? ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ವಿಶ್ವಾಸ ಇರ್ತಕ್ಕಂಥ ಶಾಸಕರೆಲ್ಲರೂ ಕೂಡ ಬಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಇನ್ವೈಟ್ ಮಾಡಿದರು.
ಕೆಲಸ.
ಅದರಲ್ಲಿ ಹಲವಾರು ಜನಕ್ಕೆ ಕೆಲವರಿಗೆ ಕೆಲಸಗಳ ಒತ್ತಡ, ಅವ್ರು ಬರೋಕ್ಕಾಗಲಿಲ್ಲ. ಕೆಲವರೆಲ್ಲರೂ ಬಂದು ಅಲ್ಲಿ ಕಾರ್ಯಕ್ರಮದಲ್ಲಿ ಅಟೆಂಡೆನ್ಸ್ ಹಾಕ್ಬಿಟ್ಟು ಹೋಗಿದ್ದಾರೆ. ಅದನ್ನು ಶಕ್ತಿ ಪ್ರದರ್ಶನ ಅಂತ ಹೇಳುವಂಥ ಅವಶ್ಯಕತೆ ಇಲ್ಲ. ಡಿ ಸಿ ಎಮ್ ಅವರು ಇಡೀ ರಾಜ್ಯಕ್ಕೆ ಡಿ ಸಿ ಎಮ್ಮು, ಶಾಸಕರುಗಳು ಬಂದು ಅವರಿಗೆ ಒಂದು ಗೌರವವನ್ನು ಕೊಟ್ಟಿದ್ದಾರೆ.
ಅಂದರೆ
ಈಗ ಏನಾದರೂ ಮಾರ್ಚ್ಗೆ ಬಜೆಟ್ಗೆ ಈಗಾಗಲೇ ಸಿ ಎಂ ಸಿದ್ಧತೆ ನಡೆಸ್ತಾ ಇದ್ದಾರೆ. ಬಜೆಟ್ ಮಂಡನೆ ಆದಮೇಲೆ ಏನಾದರೂ ಬದಲಾವಣೆ ಆಗುತ್ತಾ ಹೇಗೆ ಸರ್?
ಆದ್ಮೇಲೆ,
ನನ್ನ ನೀವು ಕೇಳೋ ಪ್ರಶ್ನೆ ಅಲ್ಲ, ನಾನು ಹೇಳುವ ಮೊದಲು ಹೈಕಮಾಂಡ್ ಕೇಳೋ ಪ್ರಶ್ನೆ ಇದು. ನಾನು ಹೆಂಗೆ ಹೇಳಿ ಉತ್ತರ ಇದಕ್ಕೆ?
ಯಾಕೆಂದ್ರೆ ಇಬ್ಬರು ಜೊತೆನೂ ಕೂಡ ಆಪ್ತರಾಗಿದ್ರಿ, ಹಾಗಾಗಿ ಮಾಹಿತಿ ಗೊತ್ತಿರ್ತದೆ.
ಅದು ಹೆಂಗೆ ಇಬ್ಬರ ಜೊತೆನೂ ಚೆನ್ನಾಗಿದ್ದೀವಿ, ಮುಖ್ಯಮಂತ್ರಿಗಳ ಜೊತೆನೂ ಚೆನ್ನಾಗಿದ್ದೀವಿ. ಆಮೇಲೆ ನಮ್ಮ ಜಿಲ್ಲೆಯವರು, ನಮ್ಮ ಉಪಮುಖ್ಯಮಂತ್ರಿಗಳು ಆಗಬೇಕು ಅಂತಕ್ಕಂಥದ್ದು ಅಭಿಪ್ರಾಯ ನಮ್ಮವ್ರು ಎಲ್ರಿಗೂ ಕೂಡ ಅಭಿಪ್ರಾಯ ಇದೆ. ಬಟ್ ಅದು ಯಾವಾಗ ಮಾಡಬೇಕು ಅಂತೇಳಿ ಹೈಕಮಾಂಡ್ ತೀರ್ಮಾನ ಮಾಡಬೇಕಷ್ಟೇ. ಅದನ್ನು ಎಲ್ಲರಲ್ಲೂ ಕೂಡ ಅವರು ಕೂಡ ಕಷ್ಟಪಟ್ಟಿದ್ದಾರೆ ಪಕ್ಷಕ್ಕೆ, ಮಾಡಬೇಕು ಅಂತಕ್ಕಂಥದ್ದು ಎಲ್ಲರ ಅಭಿಪ್ರಾಯ.
ಸರ್, ಈಗ
ಅದರಲ್ಲೂ ವಿಶೇಷವಾಗಿ ಹಳೆ ಮೈಸೂರು ಭಾಗ ಇದೆಯಲ್ಲ, ಇಲ್ಲಿ ಸ್ವಲ್ಪ ಎಲ್ಲರ ಮೇಲೂ ಕೂಡ ಒತ್ತಡ ಜಾಸ್ತಿ ಇದೆ. ಅದನ್ನು ಹೈಕಮಾಂಡ್ ಬಗೆಹರಿಸ್ಬೇಕು. ಅದನ್ನು ಹೈಕಮಾಂಡ್ ಬಗೆಹರಿಸಿದ್ರೆ ಕಷ್ಟ ಆಗ್ತದೆ.
ಈಗ ಅನುದಾನ ಹಂಚಿಕೆ ವಿಚಾರದಲ್ಲಿ ಡಿ ಸಿ ಎಂ ಬಣದಲ್ಲಿ ಗುರುತಿಸ್ಕೊಂಡಿರೋರ್ಗೆ ಏನಾದ್ರು ಅನುದಾನ ಸರಿಯಾಗಿ ಸಿಗ್ತಾ ಇಲ್ವಾ ಅನ್ನೋ ಪ್ರಶ್ನೆ.
ಆ ಪ್ರಶ್ನೆ ಏನಿಲ್ಲ. ಡಿ ಸಿ ಎಮ್ಮು ಕೊಟ್ಟವ್ರೆ, ಸಿ ಎಮ್ಮು ಕೊಟ್ಟವ್ರೆ, ಎಲ್ಲ ಕೊಟ್ಟವ್ರೆ, ಎಲ್ರಿಗೂ ಎಲ್ಲ. ಅದರಲ್ಲಿ ಯಾವ ತಾರತಮ್ಯನೂ ಇಲ್ಲ. ಅದರಲ್ಲಿ ಈಗ ಅವ್ರ ಅವ್ರ ಬಣ ಇವ್ರ ಬಣ ಅಂತಕ್ಕಂಥದ್ದಿಲ್ಲ, ವಿಶ್ವಾಸ ಅಷ್ಟೇ. ಅವ್ರ ಜೊತೆ ಕೆಲವರು ವಿಶ್ವಾಸ ಅವರೇ, ಇವ್ರ ಜೊತೆ ಕೆಲವರು ವಿಶ್ವಾಸದಲ್ಲಿ ಅವರೇ. ಅದಂತ ಹೇಳಿ ಅದೇ ಅದೇ ಇದು ಹಂಚೋ ವಿಧ ಅನುದಾನ ಕೊಡ್ತಕ್ಕಂಥದ್ರಲ್ಲಿ ತಾರತಮ್ಯ ಎಲ್ಲೂ ಮಾಡಿಲ್ಲ, ಯಾರೂ ಮಾಡೋದು ಇಲ್ಲ, ಅದನ್ನು ಅದರ ಅವಶ್ಯಕತೆಯೂ ಇಲ್ಲ. Thank you. ಹಾಂ.